ನಾವೆಲ್ಲರೂ ಕೂಡ ಇವತ್ತು ಸಂತರಲ್ಲಿ ಸಂತರ ಶ್ರೇಷ್ಠ ಕನ್ನೇರಿ ಸ್ವಾಮಿಗಳ ದರ್ಶನವನ್ನು ಸಿಗಂತ ಒಂದು ಸೌಭಾಗ್ಯ ನಮಗೂ ನಿಮಗೂ ಸಿಕ್ಕಿದೆಯಲ್ಲ, ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಸಾಧು ಸಂತರಿಗೆ ಸ್ಫೂರ್ತಿ ಕೊಡುವಂಥ ದೇಶ ಭಾರತ. ಸಾಧು ಸಂತರು ವೈಯಕ್ತಿಕ ಜೀವನಕ್ಕೇನೆ ಬೆಂಕಿ ಹಚ್ಚಿಕೊಂಡು ಸಮಾಜವನ್ನು ಸುಧಾರಣೆ ಮಾಡಬೇಕು ಅಂತ ಹೋಗ್ತಾ ಇರೋಂಥ ದೇಶ ಪ್ರಪಂಚದಲ್ಲಿ ಇನ್ಯಾವ ದೇಶ ಇಲ್ಲ, ಅದು ಭಾರತ ಮಾತ್ರ. ಈ ಭಾರತಕ್ಕೆ ಗೌರವ ತರಂಥ ಒಂದು ವ್ಯವಸ್ಥೆ ಜೀವನದಲ್ಲಿ ಎಲ್ಲವನ್ನ ಅರ್ಥ ಮಾಡಿಕೊಂಡು ಅದನ್ನು ತನ್ನ ವೈಯಕ್ತಿಕಕ್ಕಲ್ಲ, ಇಡೀ ಸಮಾಜಕ್ಕೆ ಧಾರೆ ಎರಿಬೇಕು ಅಂತ ಹೊಂಟಂಥ ಎಲ್ಲ ಜಗದ್ಗುರುಗಳು ವೇದಿಕೆಯಲ್ಲಿದ್ದಾರೆ, ಜೊತೆಗೆ ಕನ್ನೇರಿ ಸ್ವಾಮಿಗಳಿದ್ದಾರೆ. ಅವರೆಲ್ಲರ ಪಾದ ಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಪೂಜ್ಯ ಅಮರೇಶ್ವರ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕರೆದ್ರು. ಜೊತೆ ಹೇಳಿದ್ರು, ರೈತರ ಸಮಾವೇಶದಲ್ಲಿ ನೀವು ಇರಬೇಕು ಅಂತ. ಸುಮ್ಮನೆ ಇದೇ ರೀತಿ ನೆನಪು ಮಾಡ್ಕೊಳ್ಳಿ, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ಬಂದ ತಕ್ಷಣ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು? ನಮ್ಮ ದೇಶದಲ್ಲಿ ತಿನ್ನೋದಕ್ಕೆ ಅನ್ನ ಇರಲಿಲ್ಲ. ಅಮೇರಿಕಾದಿಂದ ಗೋಧಿ ಕಳಿಸ್ತಾ ಇದ್ರು. ಯಾರಿಗೆ? ನಮ್ಮ ಮಕ್ಕಳಿಗೆ ಹಾಲಿನ ಪುಡಿ ಕಳಿಸ್ತಾ ಇದ್ರು. ಅವ್ರು ಕಳಿಸಿದಂಥ ಆಹಾರದಿಂದ ನಾವು ಜೀವನ ಮಾಡ್ತಿದ್ವಿ. ಆದರೆ ಇವತ್ತು ಪ್ರಪಂಚದ ಅನೇಕ ರಾಷ್ಟ್ರಗಳಿಗೆ ಅನ್ನ ಕೊಡಂಥ ದೇಶ ಯಾವುದು ಅಂದರೆ ಇದು ಭಾರತ, ಇದರಲ್ಲಿ ಅನುಮಾನ ಇಲ್ಲ. ಇದಕ್ಕೆ ಕಾರಣ ಯಾರು ಅಂದರೆ ಇಲ್ಲಿ ಈ ವೇದಿಕೆ ಮೇಲೆ ಒಂದು ರೂಪದಲ್ಲಿ ಸಾಧು ಸಂತರ ದೇವರಾದರೆ ರೈತರು ಈ ದೇಶದ ದೇವರು ಅನ್ನೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ನೀವು ಕೂಡ ಹಗಲು ರಾತ್ರಿ ಬಹಳ ಕಷ್ಟಪಟ್ಟು ದುಡಿತೀರಾ, ಬಿಸಿಲಲ್ಲಿ ದುಡಿತೀರಾ, ಸಾಲ ಸೋಲ ಮಾಡಿ ದುಡಿತೀರಾ. ಆದರೆ ಅನೇಕ ರೈತರು ತಮ್ಮ ಮನೆಯಲ್ಲಿ ಇವತ್ತು ಅನ್ನ ತಿನ್ನೋದಕ್ಕಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ಕೆಲವು ರೈತರು ಮಾತ್ರ ಮಾತಾಡಿದ್ದೀವಿ, ನಾವೆಲ್ಲ ಕೇಳಿದ್ವಿ. ಅವ್ರ ಕಬ್ಬು 20 ಟನ್ ಬೆಳೀತಾ ಇದ್ದವ್ರು 70-75 ಟನ್ ಬೆಳೀತಾ ಇದ್ದೀನಿ ಅಂತ ಅರ್ಥ. ಜೀವವನ್ನು ಭೂಮಿಯಲ್ಲಿ ಹಾಕಿದ್ದಾರೆ, ಬರಡು ಭೂಮಿಗೆ ಜೀವವನ್ನು ಕೊಟ್ಟಿದ್ದಾರೆ. ಹೀಗೆ ಪ್ರತಿಯೊಬ್ಬ ರೈತ ನಾನು ಸ್ವಾಭಿಮಾನದಿಂದ ಬದುಕಬೇಕು, ನನ್ನ ಮಕ್ಕಳನ್ನು ಕೂಡ ಸ್ವಾಭಿಮಾನದಿಂದ ಬದುಕುವ ದಿಕ್ಕಿನಲ್ಲಿ ಸಾಲದಿಂದ ಮುಕ್ತಿ ಆಗಬೇಕು, ಆ ದಿಕ್ಕಿನಲ್ಲಿ ತೀರ್ಮಾನ ತಗೊಂಡು ರೈತರು ಪ್ರಯತ್ನ ಮಾಡಿದ್ರೆ ಖಂಡಿತ ಈ ದೇಶ ಪ್ರಪಂಚದಲ್ಲಿ ಇನ್ನೂ ಮುಂದೋಗುತ್ತೆ.
ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಕೇಳ್ತಾ ಇದ್ವಿ ನಾವು. ನಿಜ, ಸಾಕಷ್ಟು ಸಮಸ್ಯೆಗಳಿದೆ. ಸರ್ಕಾರ ಏನ್ ಬೆಂಬಲ ಕೊಡಬೇಕು ಕೊಡ್ತಾ ಇದೆಯೋ ಬಿಡ್ತಾ ಇದೆಯೋ ಪ್ರಶ್ನೆ ಇಲ್ಲ. ಸಮಯಕ್ಕೆ ಸರಿಯಾಗಿ ಮಳೆ ಬರ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ರೈತನ ಎಲ್ಲ ಸಲಕರಣೆಗಳು ಸರಿಯಾಗಿ ಸಿಗ್ತಾ ಇದೆಯೋ ಗೊತ್ತಿಲ್ಲ. ಇದೆಲ್ಲವನ್ನೂ ಜೋಡಿಸ್ಕೊಂಡು ತಾನು ತನ್ನ ಮಕ್ಕಳನ್ನ ಸ್ವಾಭಿಮಾನದಿಂದ ಬದುಕೋದಕ್ಕೆ ಪ್ರಯತ್ನ ನಡೆಸಬೇಕಾದ್ರೆ ಇವತ್ತು ಮುಂಚೆಗೂ ಇವತ್ತು ಈಗೂ ರೈತ ತನ್ನ ವೈಯಕ್ತಿಕ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾನೆ. ಆದ್ರೆ ನಿಮ್ಮ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆ ಇಲ್ದಿದ್ರು ಕೂಡ ಅನೇಕ ರೈತರು ಮಕ್ಕಳು ಭೂಮಿ ಡೆವಲಪ್ ಮಾಡ್ತೀನಿ ಅಂತ ಹೇಳ್ತಾರೆ, ಲ್ಯಾಂಡ್ ಡೆವಲಪರ್ಸ್ ಅಂತಾರೆ. ಭೂಮಿಗೆ ಗೊಬ್ಬರ ಹಾಕಿ ಅದಕ್ಕೆ ಬೇಕಾದಂತ ಏನೇನು ಕೊಡಬೇಕು ಕೊಟ್ಟು ಫಲವತ್ತಾದ ಭೂಮಿ ಮಾಡಕ್ ಪ್ರಯತ್ನ ಮಾಡ್ತಿಲ್ಲ. ಭೂಮಿ ಅಭಿವೃದ್ಧಿ ಅಂದ್ರೆ ಲ್ಯಾಂಡ್ ಡೆವಲಪ್ ಅಂತ ಇರೋ ಅಪ್ಪ ಅಜ್ಜ ಮಾಡಿದಂತ ಆಸ್ತಿನ ಭೂಮಿನ ಮಾರಾಟ ಮಾಡ್ತಾ ಮಾರಾಟ ಮಾಡ್ತಾ ಸೈಟ್ ಮಾಡಿ ಮಾರಾಟ ಮಾಡಿ ಲ್ಯಾಂಡ್ ಡೆವಲಪರ್ ಅಂತ ಒಂದು ಕೆಟ್ಟ ಒಂದು ಪರಿಸ್ಥಿತಿ ಇತ್ತೀಚೆಗೆ ಅಭಿವೃದ್ಧಿ ಆಗ್ತಾ ಇದೆ. ಎಲ್ಲೋದ್ರೂ ಕೂಡ ಏನ್ ಕೆಲಸ ಮಾಡ್ತೀಯಪ್ಪ ಅಂತ ಯುವಕರು ಕೇಳಿದ್ರೆ ಲ್ಯಾಂಡ್ ಡೆವಲಪರ್ ಅಂತಾರೆ. ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಅಪ್ಪ ಮಾಡಿದ್ದ ಆಸ್ತಿನ ರೈತನ ಮಾಡಿದ ಆಸ್ತಿನ ರೈತನಿಗೆ ಅಭಿವೃದ್ಧಿ ದಿಕ್ಕಲ್ಲಿ ಕೊಡ್ತೀಯಾರೆ ಮಾಡ್ತೀಯಾನೆ ಅಂತಲ್ಲ. ಯಾರೋ ರೈತ ಮಾಡಿದಂಥ ಭೂಮಿನ ಇವನ್ ದುಡ್ಡು ಕೊಟ್ಟು ಖರೀದಿ ಮಾಡಿ ಅದನ್ನ ಪೀಸ್ ಪೀಸ್ ಮಾಡಿ ಮಾರಾಟ ಮಾಡಿ ತಾನ್ ಲ್ಯಾಂಡ್ ಡೆವಲಪರ್ ಅಂತ ಹೇಳ್ಕೊತೀಯನಲ್ಲ, ಇದು ಈ ದೇಶದಲ್ಲಿ ಆಗ್ಬಾರ್ದು. ಭೂಮಿ ತಗೊಂಡು ಭೂಮಿ ಉದ್ಧಾರ ಆಗ್ತಾ ಹೋಗ್ಬೇಕು. ಅಪ್ಪನಿಗೆ ಇಬ್ರು ಮಕ್ಕಳಿದ್ರೆ ಅಜ್ಜ ಮಾಡಿದಂತ 4 ಎಕರೆ ಭೂಮಿನ ಇಬ್ರು ಮಕ್ಕಳು 2-2 ಎಕರೆ ಹಂಚ್ಕೋತಾರೆ. ಮುಂದಿನ ಪೀಳಿಗೆಗೆ ಆ 2-2 ಎಕರೆ ಒಂದೊಂದು ಎಕರೆಗೆ ಬರುತ್ತೆ. ಈ ರೀತಿ ಭೂಮಿ ಕಮ್ಮಿ ಆಗ್ತಾ ಹೋಗುತ್ತೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಭೂಮಿ ಕಮ್ಮಿ ಆಗ್ತಾ ಇದೆ. ಇದು ಒಳ್ಳೆ ಅಭಿವೃದ್ಧಿ ಅಲ್ಲ. ನಾನು ಬೆಳೆದಂತ ದುಡ್ಮೆಯಿಂದ 2 ಎಕರೆ ಇದ್ದಿದ್ದು 4 ಎಕರೆ, 4 ಎಕರೆ ಇದ್ದಿದ್ದು 8 ಎಕರೆ, ಈ ರೀತಿ ಮಾಡಿದ್ರೆ ಅದು ಲ್ಯಾಂಡ್ ಡೆವಲಪರ್ ಅಂತ ಅರ್ಥ. ಈ ದಿಕ್ಕಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದಾಗ ನಮ್ ನಿಜಕ್ಕೂ ಕೂಡ ಭವಿಷ್ಯ ಇದೆ. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕು. ಒಂದ್ ಕಡೆ ಸಾಧು ಸಂತರು, ಇನ್ನೊಂದ್ ಕಡೆ ರೈತರು, ಮೂರನೇದು ದೇಶ ಕಾಯ್ತಾರೆ ಅಂತ ಸೈನಿಕ. ಸೈನಿಕನ ಮಹತ್ವ ಏನು ಅನ್ನೋದನ್ನ ಇಡೀ ಪ್ರಪಂಚ ಇವತ್ತು ಭಾರತ ಕಡೆ ನೋಡ್ತಾ ಇದೆ. ಹಿಂದೆ ನಮ್ಮ ಸೈನಿಕರು ಇದ್ದರು, ಅವರು ಬೇಕಾದಂತ ಯಾವುದೇ ಅವಶ್ಯಕತೆ ಬೇಕಾದಂತ ಶಸ್ತ್ರಾಸ್ತ್ರಗಳಿರಲಿಲ್ಲ. ಆದರೆ ಈಗ ರೈತ ಗಡಿ ರಕ್ಷಣೆ ಮಾಡ್ತೀನಿ ಅಂತ ಹೊರಟ್ರೆ ಬಜೆಟ್ನಲ್ಲಿ, ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಅತಿ ಹೆಚ್ಚು ಹಣವನ್ನು ಇಟ್ಟು ಸೈನಿಕರಿಗೆ ಏನೇನು ಬೇಕೋ ಆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು, ಮೊನ್ನೆ ನಡೆದಂಥ ಯುದ್ಧದಲ್ಲೂ ನೋಡಿದಿರಿ. ಆ ಯುದ್ಧದಲ್ಲಿ ನಾವು ಗೆದ್ದ ನಂತರ ಪ್ರಪಂಚದ ಅನೇಕ ರಾಷ್ಟ್ರಗಳು ಭಾರತದಲ್ಲಿ ತಯಾರಾಗ್ತಾರೆ ಅಂತ ಶಸ್ತ್ರಾಸ್ತ್ರಗಳು, ವಿಮಾನಗಳನ್ನ ನಮ್ಮ ದೇಶಕ್ಕೂ ಕೊಡಿ ಅಂತೇಳಿ ವಿದೇಶದವ್ರು ಕೇಳಂತ ಪರಿಸ್ಥಿತಿ ಇವತ್ತು ಭಾರತದಲ್ಲಿ ಬಂದಿದೆ.
ಸೈನಿಕರಿಗೂ ರಕ್ಷಣೆ, ರೈತರಿಗೂ ರಕ್ಷಣೆ, ಸಾಧು ಸಂತರಿಗೆ ಗೌರವ, ಇದು ಭಾರತದ ಸಂಸ್ಕೃತಿ. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಮುಂದುವರಿಯುತ್ತಾ ಹೋಗೋಣ. ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಪೂಜ್ಯ ಜಗದ್ಗುರುಗಳ ಮಾತನ್ನು ಕೇಳಿ ಆಶೀರ್ವಾದ ತಗೊಂಡು ಮುಂದಿನ ಜೀವನದಲ್ಲೂ ಕೂಡ ಈ ಸಮಾಜ ಸೇವೆ ಎಷ್ಟು ಮಾಡೋಕ್ಕೆ ಸಾಧ್ಯವೋ ಅಷ್ಟು ಮಾಡೋದಕ್ಕೆ ಅವ್ರ ಸ್ಫೂರ್ತಿ ತಗೊಳಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ನಿಜಕ್ಕೂ ಅವ್ರ ದರ್ಶನಗಳೇ ನಮಗೆ ಸ್ಫೂರ್ತಿಯಾಗಿದೆ. ಬರೋಂಥ ದಿನ ನಾವು ಅವರು, ನಾವು ನೀವೆಲ್ಲ ಸೇರಿ ಅವ್ರೇನು ಮಾರ್ಗದರ್ಶನ ಮಾಡ್ತಾರೋ ಆ ಮಾರ್ಗದರ್ಶನ ತಗೊಂಡು ನಮ್ಮ ಜೀವನವನ್ನು ಸಾಗಿಸೋಣ ಅಂತ ಮಾತ್ರ ಈ ಸಂದರ್ಭ ಹೇಳಿ, ತಮ್ಮೆಲ್ಲರೂ ಕೂಡ ರೈತ ಬಂಧುಗಳಿಗೆ, ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.